Hi friends, welcome back to my channel. ಬನ್ನಿ, ಇವತ್ತಿನ ದಿನದಲ್ಲಿ ಎರಡು ದಿನದ ವೀಡಿಯೋನ ಒಂದೇ ದಿನದಲ್ಲಿ ಶೇರ್ ಮಾಡ್ತಾಯಿದ್ದೀನಿ, ನೋಡ್ತಾ ಹೋಗಿ.
ಈಗ
ಅದು ಬೇಸ್ ಇಟ್ಟಾವಕ್ ನೋಡಿ, ಎಲ್ಲರೂ ಬಿಸ್ತ್ರಿ.
ಬಾರಿ ಒಂದು ಸೇರು ಗೋಧಿ ಬಿಸ್ತಾರ. ಅದನ್ನ ಸ್ವಲ್ಪ ಹಿಡ್ಕರಿ, ಕಲ್ಲು ಕಲ್ಲು ಹಿಡ್ಕರಿ, ಕಲ್ಲು ಕಲ್ಲ.
ಅವನ ಹಾಕ್ಬೇಕನ್ನ.
ಅವನ ಹಾಕು, ಒಂದು ಕೈಲಿ ಹಿಡ್ಕರಿ.
ತುಂಬಾ
ಒಂದು ಐದು ರೌಂಡ್ ಅಂತ ಇರು.
ಪದಾಡಬೇ ಒಂದು ಎಲ್ಲರೂ ಸುಮ್ಮನೆ ಮಂಜ ಮಂಜ ಪದಾಡ್ದ. ಹೌದಾ? ನಾನು
ಎಲ್ಲೆಲ್ಲಿ ಕೆಳಗೆ ಬಿದ್ದಿತ್ತು ಬಿದ್ದಿತ್ತು, ಕೆಳಗೆ ಆಮೇಲೆ ಇಡಂತ್ರಿ. ಹಾಕ್ರಿ, ಇನ್ನೊಂದು ಮುಖ ಹಾಕ್ರಿ ಏನಮ್ಮ.
ಸ್ಟೇಟಸ್ ಗೊತ್ತು ನೋಡ್ರಿ, ಸ್ವಲ್ಪ ನಗರ ಎಲ್ಲಾರು ಎಲ್ಲಾರು ಹಚ್ಕೊಂಡ್ರಿ ಇಲ್ಲ ಬೀಗ್ರು.
ಸಣ್ಣ
ಆಕಿ ಮಗ್ಗ ಇಟ್ಟತ್ತ ಚಪಾತಿ. ನನ್ನ ಮಗ ಪತ್ತೆ ಅದ ನೀವು.
ಗೋಧಿಗೆ.
ರೆಡಿ ಆಕೈತಿ.
ಸಾಕ್ತಾ.
ಸಾಕ್ತದ.
ಅದಕ್ಕೆ ಅದಕ್ಕೆ ಕುಂದ್ರ.
ಅದಕ್ಕೆ ಇದು ಇದು ಇವ್ರದ್ದು ಆಯ್ತಲ್ಲ ಆಂಟಿ, ಇವ್ರದ್ದು ಐದು ಮಂದಿದು ಆಯ್ತಲ್ಲ.
ಬಂದ್ಬಿಟ್ಟು ಮನೆ ನಮ್ಮ ಅತ್ತೆಯವರ ತಮ್ಮನ ಮನೆ ಅಂತ ಹೋಗಿದ್ವಲ್ವ ಪೂಜೆಗೆ, ಅವ್ರ ಮನೆಯದೇ ಮೇಲ್ಗಡೆ ಮನೆ ಕಟ್ಸಿದ್ರು, ಅದ್ರದ್ದು ಓಪ್ನಿಂಗ್ ಇತ್ತು. ಓಪ್ನಿಂಗ್ ಟೈಮಲ್ಲಿ ನಡೆದಿರುವಂಥ ಕಾರ್ಯಕ್ರಮ. ಸೊ ಅದು ಕಾರ್ಯಕ್ರಮ ಆ ಕಡೆ ಕೂಡ ಮುಗಿಸ್ಕೊಂಬಂದು ನನ್ನ ಅಮ್ಮನ ಮನೆಯಲ್ಲಿ ಉಡಿಯಕ್ಕಿ ಹಾಕ್ಸ್ಕೋಬೇಕಿತ್ತು. ಇದು ಏಕೆ ಅಂತಂದರೆ ನಮ್ಮ ಮಾವರು ತೀರ್ಕೊಂಡಿದ್ದು ಮೂರು ತಿಂಗಳ ಒಳಗಡೆನೇ ನಾವು ಉಡಿಯಕ್ಕಿ ಹಾಕ್ಸ್ಕೋಬೇಕಿತ್ತು. ಹಾಗಾಗಿ ಇದೊಂದು ಉಡಿ ಅಕ್ಕಿ ಮೂರು ತಿಂಗಳು ಒಳಗಡೆ ಹಾಕ್ಸ್ಕೊಳ್ಳೋದು ಅಂತೇಳ್ಬಿಟ್ಟು ಅಮ್ಮ ಇವತ್ತು ದಿನ ಚೆನ್ನಾಗಿದೆ, ಇವತ್ತೇ ಹಾಕ್ಬಿಡ್ತೀನಿ ಅಂತೇಳ್ಬಿಟ್ಟು ಹಾಕಿದರು. ಸೊ ಉಡಿಯಕ್ಕಿ ಹಾಕೋ ಟೈಮಲ್ಲಿ ನನಗೆ ವಿಡಿಯೋ ಮಾಡೋರು ಯಾರೂ ಇರಲಿಲ್ಲ, ನನ್ನ ಮಗನೇ ಮಾಡ್ತಾಯಿದ್ದ. ಅವನು ಅವನಿಗೆ ಗೊತ್ತಿದ್ದಷ್ಟು ವಿಡಿಯೋ ಮಾಡಿದ್ದಾನೆ ಹೇಗೋ ಒಂದು ಸ್ವಲ್ಪ.
ಸೂರ್ಯ ಚಂದ್ರಮ ಬೆಳಕು ಲಕ್ಷಾಪುರ ಬೆಳಕಿ ಲಕ್ಷ ಬೆಳಕ ಸಿದ್ಲಿಂಗೇಶ.
ನೀವು ಹೇಳ್ರಿ ಹೆಸರು ಹೇಳಿ. ಅಷ್ಟ ಹೋಗ್ಬಿಟ್ಟಿದ್ದೆ.
ಹೆಂಗೆ ಕೈ ಇಟ್ಟಲ್ಲ ಸಮ ಎಲ್ಲಿ ಹೊಂಟ್ರಿ? ಹ್ಞೂ ಸಮ ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ ಸತ್? ಯಾವ ಊರು?
ಬಂದ್ಬಿಟ್ಟು ಮನೆ ನಮ್ಮ ಅತ್ತೆಯವರ ತಮ್ಮನ ಮನೆ ಅಂತ ಹೋಗಿದ್ವಲ್ವ ಪೂಜೆಗೆ, ಅವ್ರ ಮನೆಯದೇ ಮೇಲ್ಗಡೆ ಮನೆ ಕಟ್ಸಿದ್ರು, ಅದ್ರದ್ದು ಓಪ್ನಿಂಗ್ ಇತ್ತು. ಓಪ್ನಿಂಗ್ ಟೈಮಲ್ಲಿ ನಡೆದಿರುವಂಥ ಕಾರ್ಯಕ್ರಮ. ಸೊ ಅದು ಕಾರ್ಯಕ್ರಮ ಆ ಕಡೆ ಕೂಡ ಮುಗಿಸ್ಕೊಂಬಂದು ನನ್ನ ಅಮ್ಮನ ಮನೆಯಲ್ಲಿ ಉಡಿಯಕ್ಕಿ ಹಾಕ್ಸ್ಕೋಬೇಕಿತ್ತು. ಇದು ಏಕೆ ಅಂತಂದರೆ ನಮ್ಮ ಮಾವರು ತೀರ್ಕೊಂಡಿದ್ದು ಮೂರು ತಿಂಗಳ ಒಳಗಡೆನೇ ನಾವು ಉಡಿಯಕ್ಕಿ ಹಾಕ್ಸ್ಕೋಬೇಕಿತ್ತು. ಹಾಗಾಗಿ ಇದೊಂದು ಉಡಿ ಅಕ್ಕಿ ಮೂರು ತಿಂಗಳು ಒಳಗಡೆ ಹಾಕ್ಸ್ಕೊಳ್ಳೋದು ಅಂತೇಳ್ಬಿಟ್ಟು ಅಮ್ಮ ಇವತ್ತು ದಿನ ಚೆನ್ನಾಗಿದೆ ಇವತ್ತೇ ಹಾಕ್ಬಿಡ್ತೀನಿ ಅಂತೇಳ್ಬಿಟ್ಟು ಹಾಕಿದರು. ಸೊ ಉಡಿಯಕ್ಕಿ ಹಾಕೋ ಟೈಮಲ್ಲಿ ನನಗೆ ವಿಡಿಯೋ ಮಾಡೋರು ಯಾರೂ ಇರಲಿಲ್ಲ, ನನ್ನ ಮಗನೇ ಮಾಡ್ತಾಯಿದ್ದ. ಅವನು ಅವನಿಗೆ ಗೊತ್ತಿದ್ದಷ್ಟು ವಿಡಿಯೋ ಮಾಡಿದ್ದಾನೆ ಹೇಗೋ ಒಂದು ಸ್ವಲ್ಪ.
ಸೂರ್ಯ ಚಂದ್ರಮ ಬೆಳಕು ಲಕ್ಷಾಪುರ ಬೆಳಕಿ ಲಕ್ಷ ಬೆಳಕ ಸಿದ್ಲಿಂಗೇಶ.
ನೀವು ಹೇಳ್ರಿ ಹೆಸರು ಹೇಳಿ. ಅಷ್ಟ ಹೋಗ್ಬಿಟ್ಟಿದ್ದೆ.
ಹೆಂಗೆ ಕೈ ಇಟ್ಟಲ್ಲ ಸಮ ಎಲ್ಲಿ ಹೊಂಟ್ರಿ? ಹ್ಞೂ ಸಮ ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ ಸತ್? ಯಾವ ಊರು?
ಹೊಸಪೇಟೆ ದಾರ ಗುಡಿ ಐತನ? ಸಮ ನೀನು ಎಲ್ಲಿಗೆ ಹೊಂಟಿ?
ನಾನು ತಾತ.
ಹ್ಞೂ, ತಡೆಗಿ ಎಲ್ಲಿಗಂತನೂ ಗೊತ್ತಿಲ್ಲ ಆಕಿಗೆ, ಹಂಗೆ ಹೋಗ್ಬಿಡದ.
ನೀನು ಅಪ್ಪ.
ಎಲ್ಲಿಗೋ ಅಲ್ಲ, ಆಗಲೇ ಬಸನ್ ಕೇಳಿದ್ರ ಎದಕ್ಕೆ ಹೊಂಟಿದೆ ಅಂತ ಕೇಳಿದ್ರೆ ಐತಲ್ಲ, ಹಿಂಗ ಬಗ್ಗೆ ಜೇಜಿ ಮಾಡಕ್ಕಂತ ಹೇಳಿದ್ಲ.
ಹ್ಞೂ.
ಹೆಂಗಮ್ಮ? ಸೊ ಅಲ್ಲಿ ಪೂರ್ತಿ ವಿಡಿಯೋ ನನಗೆ ಮಾಡ್ಕೊಳಕ್ಕಾಗಲಿಲ್ಲ. ನನ್ನ ಮಗಳನ್ನ ಅವಳು ತುಂಬ ಹಠ ಮಾಡ್ತಾಯಿದ್ಲು ಅಲ್ಲಿ. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ನಾನು ಪೂಜೆಗೆ ಕೂತಿರುವಾಗ ಅಷ್ಟೇ ಅದೊಂದು ವಿಡಿಯೋ ಬೇರೆಯವ್ರು ಮಾಡಿದರು, ಹಾಗೆ ಅದನ್ನೇ ಶೇರ್ ಮಾಡಿದ್ದೀನಿ ನಿಮಗೆ. ಸೊ ಈಗ ಬಂದುಬಿಟ್ಟು ಮಾರನೇ ದಿನ ನಾವು ಬೆಳಗ್ಗೆ ಊರಿಗೆ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಬಂದುಬಿಟ್ಟು ಬೆಳಗ್ಗೆ ನಾಲ್ಕು ಗಂಟೆಗೇ ಎದ್ದುಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಆರು ಗಂಟೆಗೆ ರೆಡಿಯಾಗಿ ನಿಂತಿದ್ದೀವಿ. ಇನ್ನು ಡ್ರೈವರ್ಗೋಸ್ಕರ ವೇಟ್ ಮಾಡ್ತಾಯಿದ್ವಿ ಅಷ್ಟೇ. ಈಗ ಬಿಸಿಲು ಬರ್ತಾಯಿದೆ, ಇಷ್ಟೊತ್ತು ನಾವು ರೆಡಿಯಾಗಿ ಕಾಯ್ಕೊಂಡಿದ್ವಿ. ಸೊ ಈಗ ಬಂದುಬಿಟ್ಟು ಪೂಜೆ ಮಾಡಿಸೋದಿತ್ತು. ಏನು ಪೂಜೆ ಯಾವುದಕ್ಕೆ ಅಂತ ಅಂದರೆ, ಇಲ್ಲಿ ಒಂದು ಒಳ್ಳೆ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಯಾವುದೇ ರೀತಿಯಾದಂಥ ದೋಷ ಇರ್ಬೋದು, ಏನೇ ಇರ್ಬೋದು, ಅಲ್ಲಿ ಪರಿಹಾರ ಅಂತ ಮಾಡ್ತಾರೆ. ಅದು ಬಂದುಬಿಟ್ಟು ಹೊಸಪೇಟೆ ಹತ್ರ ಹೋಗ್ತಾ ದಾರಿನಲ್ಲಿ ಬುಕ್ಸಾಗರ ಅಂತ ಬರುತ್ತೆ. ಆ ಬುಕ್ಸಾಗರದಲ್ಲಿ ಏಳು ಎಡೆ ನಾಗರ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಈ ರೀತಿ ಎಲ್ಲ ದೋಷಗಳಿದ್ದರೆ, ಅಂದರೆ ಮದುವೆ ಆಗದೆ ಇರೋರು ಅಥವಾ ಮಕ್ಕಳಾಗದೆ ಇರೋರು, ಇನ್ನು ಬೇರೆ ಏನಾದರೂ ದೋಷ ಆಗಿರ್ಬೋದು, ಯಾವುದಾದ್ರೂ ಇರುತ್ತೆ ಅಲ್ವಾ. ಸೊ ಅದಕ್ಕೆಲ್ಲ ಪೂಜೆ ಹೋಮ ಎಲ್ಲ ಮಾಡ್ತಾರೆ ಅಲ್ಲಿ. ಸೊ ಹಾಗಾಗಿ ಹೊರಟಿದ್ದೀವಿ. ನಾವು ಏನಕ್ಕೆ ಹೊರಟಿದ್ದೀವಿ ಅಂದರೆ, ನಮ್ಮ ಮೈದುನನಿಗೆ ಹುಡುಗಿ ಹುಡುಕ್ತಾ ಇದ್ದೀವಿ. ಸ್ವಲ್ಪ ಯಾಕೋ ಡಿಲೇ ಆಗೋ ಥರ ಅನ್ನಿಸ್ತಾ ಇತ್ತು, ಹಾಗಾಗಿ ಹುಡುಕ್ತಾ ಇದ್ದೀವಿ, ಸಿಗ್ತಾನೇ ಇಲ್ಲ ಎಲ್ಲೂ. ಸಿಕ್ಕರೂ ಕೂಡ ಬರೀ ಏನೋ ಅದು ಇದು ಅಂತ ರೀಸನ್ ಹೇಳ್ತಾನೆ ಇರ್ತಾರೆ. ಬಟ್ ನಮ್ಮದು ಸ್ವಲ್ಪ ಆಸ್ತಿ ಕಡಿಮೆ ಇದೆ, ಹಾಗಾಗಿ ಅದನ್ನು ಹೇಳ್ತಾರೆ. ಬಟ್ ಉಳಿದಿದ್ದಂಗೆ ನಮಗೆಲ್ಲ ತುಂಬ ಚೆನ್ನಾಗಿಯೇ ಇದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಆಸ್ತಿ ಕೇಳ್ತಾರೆ, ಅದಕ್ಕಾಗಿ ರಿಜೆಕ್ಟ್ ಮಾಡ್ತಾರೆ. ಅದಕ್ಕೆ ನಾವು ಆದಾಗಲಿ ಅಂತ ಹೇಳಿ ಸುಮ್ಮನಾಗಿದ್ವಿ. ಬಟ್ ತುಂಬ ಎರಡು ಮೂರು ವರ್ಷ ಆಯಿತು ನೋಡೋದಕ್ಕೆ. ಹಾಗಾಗಿ ಒಂದು ಸಾರಿ ಇಲ್ಲಿ ಹೋಗಿದ ನಂತರ ಯಾವುದೇ ರೀತಿಯಾದಂಥ ದೋಷ ಇರ್ಬೋದು ಅಥವಾ ಅಲ್ಲಿ ಹೋಗಿದ ನಂತರ ಕೆಲಸ ಸಕ್ಸಸ್ ಆಗುತ್ತೆ, ಬೇಗನೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದೇ ನಂಬಿಕೆ ಮೇಲೆ ನಾವು ಇಲ್ಲಿ ಬಂದಿದ್ದೀವಿ. ನೋಡಿರ್ಬೋದು, ಅಲ್ಲಿ ನಿಂತ್ಕೊಂಡಿದ್ರು, ಅಲ್ಲಿ ಕ್ಯೂ ನಿಂತಿದ್ರಲ್ವ, ಈಗ ಅವ್ರನ್ನೆಲ್ಲ ಒಳಗಡೆ ಬಿಡ್ತಾರೆ. ಅಂದರೆ ಅಲ್ಲಿ ಚೀಟಿ ಮಾಡಿಸ್ಕೋಬೇಕು. ಚೀಟಿ ಮಾಡಿಸಿದ್ದವ್ರಿಗೆ ಒಬ್ಬರಿಗೆ, ಮದುವೆ ಆಗದೆ ಇರೋರಿಗೆ ಅಂತಂದರೆ ಒಬ್ರನ್ನ ಮಾತ್ರ ಅಲ್ಲಿ ಬಿಡ್ತಾರೆ. ಸೊ ಮಕ್ಕಳಾಗದೇ ಇರೋರು ಅಂದರೆ ದಂಪತಿಯಾಗಿ ಇಬ್ಬರನ್ನ ಒಳಗಡೆ ಬಿಡ್ತಾರೆ. ಇಲ್ಲೆಲ್ಲ ಬ ಹಾಕಿದ್ದಾರೆ ನೋಡಿ ಏನಕ್ಕೆಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಪರಿಹಾರ ಮಾಡೋದು ಎಲ್ಲ ಇದೆ. ಶನಿವಾರ, ಮಂಗಳವಾರ, ಷಷ್ಠಿ ತಿಥಿ ಬೇರೆ, ಆಶ್ಲೇಷ ನಕ್ಷತ್ರ ಬೇರೆ, ಈ ರೀತಿ ಎಲ್ಲ ಇದೆ. ಸೊ ನಾವು ಮಂಗಳವಾರ ಇತ್ತು. ಮಂಗಳವಾರದ ದಿನ ಮಂಗಳ ಕಾರ್ಯಗಳು, ಮದುವೆ ಅಂಥ ಕಾರ್ಯಗಳು, ನಾಗದೋಷ, ಸರ್ಪದೋಷ ಇದೆಲ್ಲ ಯಾವ ದೋಷನೂ ಇಲ್ಲ ಅಂತಲೇ ಹೇಳಿದ್ದಾರೆ. ಆದರೆ ಒಂದು ಸಾರಿ ಹೋಗಿ ಬಂದುಬಿಡೋಣ, ಅದು ಡಿಲೇ ಆಗ್ತಾ ಇದೆ ಅಂತಂದರೆ ಕ್ಲಿಯರ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾವಿಲ್ಲಿ ನಮ್ಮ ಇದನ್ನು ಕರ್ಕೊಂಡು ಬಂದಿದ್ದೀವಿ. ಸೊ ತುಂಬಾ ಚೆನ್ನಾಗಿ ಪೂಜೆ ಆಗಿರ್ಬೋದು ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಾಗಿದ ನಂತರ ಇಲ್ಲಿ ಇನ್ ಇಲ್ಲಿ ಇನ್ನೊಂದು ಅರಳಿಕಟ್ಟೆ ದೇವಸ್ಥಾನ ಇದೆ. ಸೊ ಈ ಕಡೆ ಅಲ್ಲ, ಈ ಕಡೆ ಇನ್ನೂ ಒಂದು ತೋರಿಸಿದ್ನಲ್ವ ಅಲ್ಲಿ. ಸೊ ಯಜಮಾನ್ರು ಮಾಡ್ತಾಯಿದ್ರು ವಿಡಿಯೋ. ಸೊ ಈಗ ಒಳಗಡೆ ನಮ್ಮ ಮೈದ್ನ ಹೋಗಿದ್ದಾರೆ ಪೂಜೆಗೆ, ಅವರನ್ನು ಮಾತ್ರ ಕೂರಿಸ್ತಾರೆ. ನಾವೆಲ್ಲ ಇಲ್ಲೇ ಹೊರಗಡೆ ತುಂಬ ಸ್ಪೇಸ್ ಇದೆ, ಇಲ್ಲಿ ಕೂತಿದ್ವಿ. ತುಂಬಾ ಶಾಂತವಾಗಿತ್ತು. ಹಾಗೆ ತುಂಬಾ ಸ್ಪೇಸ್ ಗೀಸ್ ಇದ್ದಿದ್ದರಿಂದ ಗಾಳಿ ಬೆಳಕು ಎಲ್ಲ ಚೆನ್ನಾಗಿತ್ತು. ಮಕ್ಕಳನ್ನ ಕರ್ಕೊಂಡಲ್ಲೇ ಆಟ ಆಡಿಕೊಂಡು ನಿಂತಿದ್ರು. ಸೊ ಇಲ್ಲಿ ಇದೆ ನೋಡಿ ಈ ದೇವಸ್ಥಾನ, ಇದು ಇಲ್ಲೇ ಪಕ್ಕದಲ್ಲೇ ಇರೋದು, ಅದೇ ಕಾಂಪೌಂಡ್ ಒಳಗಡೆನೇ ಇದೆ ದೇವಸ್ಥಾನದಲ್ಲಿ. ಈ ಒಂದು ದೇವಿ ಪ್ರತಿಷ್ಠಾಪನೆ ಏನು ಮಾಡಿದಾರಲ್ವ, ಇಲ್ಲಿ ಈ ರೀತಿ ಎಲ್ಲ ಕಟ್ಟಿದ್ದಾರೆ ನೋಡಿ. ಅಲ್ಲಿ ಕಂಕಣ ಭಾಗ್ಯ ಬೇಗ ಸಿಗಲಿ ಅಂತ ಹೇಳ್ಬಿಟ್ಟು ಕಂಕಣವನ್ನು ಕಟ್ತಾರೆ. ಇನ್ನು ತೊಟ್ಲು ಬೇಗ ಮಕ್ಕಳಾಗಲಿ ಅಂತ ತೊಟ್ಲು ಕಟ್ತಾರೆ. ಈ ರೀತಿ ಕಟ್ಟಿ ಬಂದಿದ ನಂತರನೇ ಆ ಕೆಲಸಗಳು ತುಂಬ ಬೇಗನೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಇದು ಮಾತ್ರ ತುಂಬ ನಿಜವಾಗಿ ನಡೆದೇ ಇರೋವಂಥದ್ದು, ಹಾಗಾಗಿ ಕಟ್ಟಿದ್ದೀವಿ. ಅದಾಗಿದ ನಂತರ ಹೋಗಿ ಬಿಚ್ಚಿ ಬರಬೇಕು ಅದನ್ನು ಅಂತ ಹೇಳ್ತಾರೆ. ಸೊ ಈಗ ನೋಡಿ ಎಲ್ಲ ಪೂಜೆ ಎಲ್ಲ ಹೋಮ ಎಲ್ಲದು ಮುಗಿದಿದ ನಂತರ ಕೊನೆಯದಾಗಿ ಅಭಿಷೇಕ ಎಲ್ಲ ನಡೀತಾ ಇತ್ತು. ಸೊ ಒಳಗಡೆ ಪ್ರವೇಶ ಎಲ್ರಿಗೂ ಇದೆ, ಎಲ್ಲರೂ ಹೋಗಿ ಪ್ರವೇಶ ಪಡ್ಕೊಂಡು ದರ್ಶನ ಮಾಡಿಕೊಂಡು ಬರೋದಕ್ಕೆ ಇನ್ನೂ ಒಂದು ಕೂಡ ಬಾಗಿಲು ಇದೆ, ಆ ಕಡೆಯಿಂದ ಬರ್ ಬರ್ಬೋದು. ಪೂಜೆ ಎಲ್ಲ ನಡೆದಿತ್ತು ನೋಡಿ, ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಸೊ ಅಲ್ಲಿ ಏಳು ಎಡೆ ನಾಗರ ಸ್ವಾಮಿ ಕಾಣಿಸ್ತಾ ಇದ್ದಾರೆ. ಸೊ ಇಲ್ಲಿ ತುಂಬ ರಶ್ ಇತ್ತು, ಒಳಗಡೆ ಹೋಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರಲಿಲ್ಲ ಅಲ್ವಾ. ಸ್ವಲ್ಪ ಹೊರಗಡೆಯಿಂದ ಕಾಣಿಸ್ತಾ ಇದೆ ನೋಡಿ, ಮುಖ ಎಲ್ಲ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ಇಲ್ವಾ. ಹಾಲು ಎರೆದು ಅಭಿಷೇಕ ಮಾಡ್ತಾ ಇದ್ದಾರೆ ನೋಡಿ ಸ್ವಲ್ಪ. ಸೊ ಈ ರೀತಿ ತುಂಬ ಎತ್ತರವಾಗಿ ದೊಡ್ಡದಾಗಿ ಇದೆ. ನೀವು ಬೇಕಾದರೆ ಒಂದ್ಸರಿ ಚೆಕ್ ಮಾಡಿ ನೋಡಿ. ಇದು ಆಗಲೇ ಟಿ ವಿನಲ್ಲಿ ಎಲ್ಲ ಟೆಲಿಕಾಸ್ಟ್ ಆಗಿತ್ತು ಈ ದೇವಸ್ಥಾನದ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ ಆಗಿ. ನಮ್ಮ ಆನಂದ ಗುರೂಜಿ ಇದ್ದಾರಲ್ವ, ಸೊ ಅವರು ಇಲ್ಲಿಗೆ ಬಂದು ಭೇಟಿ ಕೊಟ್ಟು ಇದ್ರ ಬಗ್ಗೆ ದೇವಸ್ಥಾನದ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ ಕೂಡ ಕೊಟ್ಟಿದ್ದರು. ಸೊ ತುಂಬ ಚೆನ್ನಾಗಿದೆ, ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೋಡಿ ಈಗ ಕಾಣಿಸ್ತಾ ಇರ್ಬೋದು ನಿಮಗೆ, ತುಂಬ ಜನ ಇದ್ದಿದ್ದರಿಂದ ಅಡ್ಡ ಅಡ್ಡ ಬರ್ತಾಯಿದ್ರು. ಸಾಧ್ಯವಾದಷ್ಟು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಮಾಡ್ಕೊಂಡಿದ್ದೆ. ಸೊ ಎಲ್ಲ ಮುಗಿದಿದ ನಂತರ ಅಲ್ಲಿ ಕೂರಿಸಿರ್ತಾರಲ್ವ ಎಲ್ಲರೂ, ಒಳಗಡೆ ತುಂಬ ಜಾಗ ಇದೆ, ಆ ಜಾಗದಲ್ಲಿ ಅವ್ರನ್ನ ಕೂರಿಸಿರ್ತಾರೆ. ಯಾರೆಲ್ಲ ದೋಷ ಇದೆ ಅಂತ ಹೋಗಿರ್ತಾರಲ್ವ ಅವ್ರನ್ನೆಲ್ಲ ಕೂರಿಸಿರ್ತಾರೆ. ಅವರೆಲ್ರಿಗೂ ಕೂಡ ಒಳಗಡೆ ದೇವಸ್ಥಾನದೊಳಗಡೆನೆ ಆ ದೇವರನ್ನ ಮುಟ್ಟಿಬಿಟ್ಟು ನಮಸ್ಕಾರ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹೊರ್ಗಡೆ ನಮಗೆಲ್ಲ ಅಷ್ಟೊಂದು ಇರೋದಿಲ್ಲ, ಸುಮ್ಮನೆ ದರ್ಶನ ಮಾಡಿಕೊಂಡು ಬರೋ ಥರ ಇರುತ್ತೆ. ಸೊ ಇದು ಎರಡು ತಾಸುವರೆಗೂ ಕೂಡ ಪೂಜೆ ಎಲ್ಲ ನಡೆದಿರುತ್ತೆ, ಅಲ್ಲಿವರೆಗೂ ಒಳಗಡೆನೇ ಕೂರಿಸಿರ್ತಾರೆ.
ಅದಾಗಿದ ನಂತರ ದರ್ಶನ ಮಾಡಿಕೊಂಡು ಮತ್ತು ಅವ್ರಿಗೆ ಆಶೀರ್ವಾದ ಮಾಡಿ ಪ್ರಸಾದ ಎಲ್ಲ ಕೊಟ್ಟು ಹೊರಗಡೆ ಕಳಿಸ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಆದಷ್ಟು ಬೇಗ ನಾವು ಅಂದ್ಕೊಂಡಿರೋಂಥ, ನಾವು ಸಂಕಲ್ಪ ಮಾಡ್ಕೊಂಡಿರೋಂಥ ಕೆಲಸ ಎಲ್ಲದೂ ಕೂಡ ತುಂಬ ಬೇಗ ನೆರವೇರುತ್ತೆ ಅಂತ ನಂಬಿಕೆ ಇದೆ. ಅಷ್ಟೇ ನಿಜ ಕೂಡ ಆಗಿದೆ. ಇಲ್ಲಿ ಬಂದು ಹೋಗಿದ ನಂತರ ಎಲ್ರಿಗೂ ಕೂಡ ಒಳ್ಳೆಯದೇ ಆಗಿದೆ. ಸೊ ಹಾಗಾಗಿ ಯಾರಾದರೂ ಹೋಗೋರಿದ್ದರೆ ನಿಮಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಂಡಿರೋದು. ಸೊ ಈ ರೀತಿ ನಾವು ಇವಾಗ ಹೋಗಿ ಬಂದಿದ್ದೀವಿ. ಏನೆಲ್ಲ ಇತ್ತು ಅಂತ ನಿಮಗೆಲ್ಲ ಆದಷ್ಟು ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನಿಮಗೆಲ್ಲ ಗೊತ್ತಿದ್ದರೆ. ಸೊ ಅಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆನೇ ಇರಬೇಕು ಅಂತ ಹೇಳಿದರು ನಮಗೆ. ನಾವು ಅದಕ್ಕೋಸ್ಕರನೇ ಬೆಳಗ್ಗೆ ಬೇಗ ಎದ್ದು ಆರು ಆರೂವರೆಗೆಲ್ಲ ಬಿಟ್ಟಿದ್ವಿ. ಇಲ್ಲಿ ಬಿಟ್ಟಿದ ನಂತರ ಮಧ್ಯದಲ್ಲಿ ಸ್ವಲ್ಪ ಟಿಫಿನ್ ಮಾಡಿಕೊಂಡೇ ಹೋದ್ವಿ. ಅಲ್ಲಿ ಸರಿಯಾಗಿ ಕರೆಕ್ಟು ಒಂಬತ್ತು ಇನ್ನೂ ಆಗಿರಲಿಲ್ಲ, ಆವಾಗೇ ರೀಚ್ ಆದ್ವಿ. ಆಗಿದ ನಂತರ ಅಲ್ಲಿ ಟಿಕೆಟ್ ತೊಗೊಂಡ್ಬಿಟ್ಟು ನಂತರ ಅಲ್ಲಿ ಒಳಗಡೆ ಯಾರು ಪೂಜೆ ಕೂಡ್ತಾರೋ ಅವ್ರನ್ನ ಮಾತ್ರ ಪ್ರವೇಶ ಕೊಟ್ಟರು. ಸೊ ಅವರು ನಮ್ಮ ಮೈದುನನಿಗೆ ಅಲ್ಲಿ ಕಳಿಸಿದ್ವಿ. ನೆಕ್ಸ್ಟು ನಾವು ಅಷ್ಟೇ ದರ್ಶನ ಮಾಡ್ಕೊಂಡಿದ್ವಿ. ಅಲ್ಲಿಂದ ಎರಡು ತಾಸು ಪೂಜೆ ಆಯಿತು. ಮುಗಿದಿದ ನಂತರ ಪ್ರಸಾದದ ವ್ಯವಸ್ಥೆ ಕೂಡ ಅಲ್ಲೇ ಇತ್ತು. ತುಂಬ ಚೆನ್ನಾಗಿತ್ತು ಪ್ರಸಾದ ಮಾತ್ರ. ದೇವಸ್ಥಾನದಲ್ಲಿ ಯಾವುದೇ ಆಯಿತು ತುಂಬ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿತ್ತು. ಅಲ್ಲೇ ನಾವು ಊಟ ಮಾಡಿಕೊಂಡು ಮತ್ತು ವಾಪಸ್ ರಿಟರ್ನ್ ಊರಿಗೆ ಬಂದ್ವಿ. ಬಟ್ ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ. ನನ್ನ ಮಗಳಿಗೆ ಫುಲ್ ನಿದ್ದೆ ಬಂದುಬಿಟ್ಟಿತ್ತು ಬೆಳಗ್ಗೆ ಬೇಗ ಎದ್ದಿದ್ದಕ್ಕೆ. ಅವಳು ಫೋನ್ ಕೂಡ ಕೊಡಲಿಲ್ಲ, ಅವಳೇ ನಾನೇ ಇಟ್ಕೋತೀನಿ ಅಂತ ಇಟ್ಕೊಂಡಿದ್ಲು. ಪರವಾಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ನಾನು ವೀಡಿಯೋಸ್ ಯಾವುದೂ ಮಾಡ್ಕೊಂಡಿರಲಿಲ್ಲ. ಸೊ ಇದೆಲ್ಲ ಡೀಟೇಲ್ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇದೆಲ್ಲ ಎಂಟ್ರೆನ್ಸ್ ಅಂದರೆ ಇದು ಇಲ್ಲೇ ಹೊಸಪೇಟೆ ಹಂಪಿ ರೋಡ್ ಏನು ಹೋಗುತ್ತಲ್ವ, ಸೊ ನಮ್ಮ ಗಂಗಾವತಿ ದಾಟಿದ ನಂತರ ಬರೋವಂಥದ್ದು. ಅಲ್ಲಿ ಎಂಟ್ರೆನ್ಸ್ಗೆ ಈ ಥರ ಇದೆ. ಸೊ ಇದಾಗಿದ ನಂತರ ಒಳಗಡೆ ಫಸ್ಟ್ ದೇವಸ್ಥಾನದಲ್ಲಿ ಈ ರೀತಿ ಎಂಟ್ರೆನ್ಸ್ಗಿದೆ. ಅಲಂಕಾರ ಆಗಿದ ನಂತರ ಈ ರೀತಿ ಇರುತ್ತೆ. ಪ್ರತಿದಿನ ಅಲಂಕಾರ ಪೂಜೆ ಎರಡು ಹೊತ್ತಲ್ಲಿ ಕೂಡ ಇಲ್ಲಿ ನಡೆಯುತ್ತೆ. ಇದು ತುಂಬ ಸ್ಪೆಷಲ್ ಆಗಿರುವಂಥ ದಿನದಲ್ಲಿ ಈ ರೀತಿ ಫುಲ್ ಅಲಂಕಾರವಾಗಿ ಮಾಡಿರ್ತಾರೆ. ಸೊ ನಿಮಗೆ ಬೇಕು ಅಂತಂದರೆ ನಿಮಗೆ ಅವರ ಒಂದು ಅರ್ಚಕರ ಒಂದು ನಂಬರ್ ಕೂಡ ಇದೆ. ಅದನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಕೊಡ್ತೀನಿ. ಯಾರಿಗಾದರೂ ಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. Thanks for watching. Bye bye.